ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ಮುಖ್ಯವಾಗಿ ನಮ್ಮ ಮಹಿಳೆಯರಿಗೆ, ಸ್ತ್ರೀಯರಿಗೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ರೀತಿ ಅನುಕೂಲ ಶುಭ ಯೋಗಗಳು ಇದೆ, ಗ್ರಹ ಸಂಚಾರವು ಯಾವ ರೀತಿ ಅನುಕೂಲತೆಯನ್ನು ಕೊಡ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು, ಪರಿಹಾರಗಳನ್ನು ತಗೊಂಡು ಜೀವನವನ್ನು ಸುಖಮಯ ಮಾಡಬೇಕು ಮಾಡಬಹುದು ಅಂತ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೇನೆ. ಮುಖ್ಯವಾಗಿ ವೃಷಭ ರಾಶಿಯಲ್ಲಿ ಜನಿಸಿರುವಂತಹ ಈ ಸ್ತ್ರೀಯರಿಗೆ ಯಾವ ರೀತಿ ಅನುಕೂಲ ಫಲಗಳು ಇದೆ ಅಂತ ನೋಡುವುದಾದರೆ, ಈ ವರ್ಷ ಸ್ತ್ರೀಯರಿಗೆ ಆದಾಯವು ಹನ್ನೊಂದು, ಮಾಡುವಂತಹ ಖರ್ಚು ಐದರಲ್ಲಿದೆ. ಆ ಕಾರಣದಿಂದ ಉಳಿತಾಯದ ಹೂಡಿಕೆಗಳ ಸುರಿಮಳೆ ಈ ವರ್ಷ ನಿಮ್ಮದಾಗಿರುತ್ತೆ. ಮಹಿಳೆಯರು, ಸ್ತ್ರೀಯರು ಎಲ್ಲದರಲ್ಲೂ ಇದ್ದಾರೆ. ಮತ್ತು ಅವರಿಗೋಸ್ಕರ ಪ್ರತ್ಯೇಕವಾಗಿ ಯಾಕೆ ನಾವು ಹೇಳಬಾರದು, ಯಾಕೆ ವಿಷಯಗಳನ್ನು ತಿಳಿಸಬಾರದು ಅನ್ನುವಂತಹ ಒಂದು ಪ್ರಮುಖ ಉದ್ದೇಶದಿಂದ ನಾವು ಈ ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ನಿಮ್ಮ ಪ್ರೋತ್ಸಾಹ ನಮಗೆ ಸದಾ ಇರಲಿ ಅಂತ ಭಾವಿಸುತ್ತಾ, ಈ ವರ್ಷದ ಗ್ರಹ ಸಂಚಾರವನ್ನು ನೋಡಿದರೆ ವೃಷಭ ರಾಶಿಯಲ್ಲಿ ಶನಿ ಹನ್ನೊಂದನೆಯ ಮನೆಯಲ್ಲಿ ಏಕಾದಶ ಭಾವದಲ್ಲಿ ಯೋಗಕಾರಕನಾಗಿ, ಲಾಭದಾಯಕನಾಗಿ ಉತ್ತಮ ವಿಶೇಷವಾದಂತಹ ಯೋಗಗಳನ್ನು ನೀಡುತ್ತಾ, ಮೇ ಹದಿನೆಂಟರ ಮೇ ಹದಿನೈದರಿಂದ ದ್ವಿತೀಯದಲ್ಲಿ ಗುರು ಬಂದು ಗುರು ಬಲವನ್ನು ನೀಡುತ್ತಾ, ರಾಹು ದಶಮ ದಶ ದಶಮದಲ್ಲಿ, ಕೇತು ಮಾತ್ರ ಅರ್ಧಾಷ್ಟಮದಲ್ಲಿ ಚತುರ್ಥಾಭಾವದಲ್ಲಿ ಇರುತ್ತಾ ಮಹಿಳೆಯರಿಗೆ, ಸ್ತ್ರೀಯರಿಗೆ ವೃಷಭ ರಾಶಿಯಲ್ಲಿ ಯಾವ ರೀತಿ ಅನುಕೂಲ ಫಲಗಳನ್ನು ನೀಡುತ್ತಾ ಇದ್ದಾರೆ ಅನ್ನುವುದರ ಬಗ್ಗೆ ತಿಳ್ಕೊಳ್ಳೋದಾದರೆ, ವಿಶೇಷವಾದಂತಹ ಯೋಗಕಾಲ ವೃಷಭ ರಾಶಿಯಲ್ಲಿ ಜನಿಸಿರುವಂತಹ ಸ್ತ್ರೀಯರಿಗೆ ಈ ವಿಶ್ವಾವಸುನಾಮ ವರ್ಷ ಅಂತ ಹೇಳಬಹುದು. ಮುಖ್ಯವಾಗಿ ಈ ಹಣಕಾಸಿನ ವ್ಯವಹಾರಗಳು, ಹಣಕಾಸಿನ ತೊಂದರೆಗಳು, ಸಾಲದ ಸಮಸ್ಯೆಗಳು ಅದೆಲ್ಲವೂ ಬಗೆಹರಿಯುವಂತಹ ಒಂದು ಅದ್ಭುತವಾದಂತಹ ಕಾಲ ಶ್ರೀ ವಿಶ್ವಾವಸುನಾಮ ವರ್ಷ ಅಂತ ಹೇಳಬಹುದು. ಈ ಸಾಲದ ಸಮಸ್ಯೆಗಳಾಗಿರಲಿ, ಈ ಸಾಲಗಳ ಬಾಧೆಗಳಲ್ಲಾಗಿರಲಿ, ಎಲ್ಲವನ್ನೂ ತಪ್ಪಿಸಲು ನಿಮಗೆ ಶನಿ ಲಾಭದಾಯಕನಾಗಿ ಇರುತ್ತಾರೆ. ಅತ್ಯಂತ ಅನುಕೂಲತೆ ಶುಭ ಫಲಗಳನ್ನು ನೀಡುತ್ತಾರೆ. ಇನ್ನು ದ್ವಿತೀಯದಲ್ಲಿ ಎರಡನೇ ಮನೆಯಲ್ಲಿರುವಂತಹ ಗುರು ನೀವು ಯಾವತ್ತೂ ಯಾವ ದಿನಕ್ಕೂ ಯಾ ನಿಮ್ಮ ಜೀವನದಲ್ಲಿ ನೋಡದೇ ಇರುವಂತಹ ಅದ್ಭುತ ಸಂತೋಷ ಮಧುರ ಕ್ಷಣಗಳನ್ನು ನಿಮಗೆ ಈ ವರ್ಷದಲ್ಲಿ ಅನುಗ್ರಹ ಮಾಡ್ತಾ ಇದ್ದಾರೆ ಆ ಗುರು ಭಗವಾನ. ಮುಖ್ಯವಾಗಿ ನೀವು ಕೇಳಿದ್ದೇ ತಕ್ಷಣ ಯಾವುದೇ ವಿಷಯಗಳಲ್ಲಾಗಿರಲಿ ನಿಮ್ಮ ಸಪೋರ್ಟ್ ಮಾಡೋಕ್ಕೆ, ನಿಮ್ಮನ್ನು ಎಂಕರೇಜ್ ಮಾಡೋಕ್ಕೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರಲಿ, ಹಿರಿಯರು, ದೊಡ್ಡವರು ಯಾವ ನಿಮಗೆ ಸಾಥ್ ಕೊಡ್ತಾರೆ, ಸಪೋರ್ಟ್ ಕೊಡ್ತಾರೆ. ಹೋಗು, ಮುಂದುವರಿ, ನೀ ಏನೂ ಕಮ್ಮಿ ಇಲ್ಲ, ನಿನ್ನಲ್ಲಿ ಧೈರ್ಯ ಇದೆ, ನೀನು ಮಾಡ್ತೀಯ ಅಂತ ಒಂದು ಎಂಕರೇಜ್ಮೆಂಟ್ ಮಾಡ್ತಾರೆ. ಆದ್ದರಿಂದ ಉತ್ತಮವಾದಂತಹ ಯಶಸ್ಸನ್ನು ನೀವು ನಿಮ್ಮ ಜೀವನದಲ್ಲಿ ಈ ವರ್ಷದಲ್ಲಿ ಪಡೆಯಬಹುದು.
ಮುಖ್ಯವಾಗಿ ಈ ವಿದ್ಯಾ ಅಭ್ಯಾಸಕ್ಕೆ ಸಂಬಂಧಪಟ್ಟಿರುವಂತಹ, ಉದ್ಯೋಗಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳು ನಿಮಗೆ ಉತ್ತಮವಾಗಿರುತ್ತದೆ. ಈ ಉತ್ತಮ ವಿದ್ಯಾಭ್ಯಾಸದಲ್ಲಿ ಉನ್ನತ ವಿದ್ಯಾಲಯಗಳಲ್ಲಿ ಸೀಟು ಪಡೆಯುವುದು, ವಿದೇಶಗಳಲ್ಲಿ ವಿದ್ಯಾಯೋಗವನ್ನು ಪಡೆಯುವುದು, ಉತ್ತಮ ಉದ್ಯೋಗ ವಿದ್ಯಾ ಅವಕಾಶಗಳಿಗೋಸ್ಕರ ಮದುವೆ ಏನಿದೆ ಮುಂದಿನ ದಿನಗಳಲ್ಲಿ ಮಾಡಬಹುದು, ಓದು ಮುಖ್ಯ ಅನ್ನುವಂತಹ ಒಂದು ಭಾವನೆ ಭಾವನೆಯಿಂದ ನಿಮಗೆ ವಿದ್ಯಾಭ್ಯಾಸಕ್ಕೆ ಎಂಕರೇಜ್ಮೆಂಟ್ ಅನ್ನೋದು ನಿಮ್ಮ ಮನೆಗಳಿಂದ ಸಿಗುತ್ತೆ. ಉದ್ಯೋಗದಲ್ಲಿ ಸಾಕಷ್ಟು ಉತ್ತಮ ಸಂಸ್ಥೆಗಳಿಂದ ಉತ್ತಮವಾದಂತಹ ಪ್ಯಾಕೇಜ್ ಒಂದಿಗೆ ನೀವು ಉದ್ಯೋಗವನ್ನು ಪಡೆಯಲು ಈ ವರ್ಷ ಅನುಕೂಲವಾಗಿದೆ ವೃಷಭ ರಾಶಿಯ ಸ್ತ್ರೀಯರಿಗೆ. ಮುಖ್ಯವಾಗಿ ಕನಸಿನ ಮನೆ ಇರುತ್ತೆ, ಒಂದು ಮನೆ ಮಾಡ್ಕೋಬೇಕು, ಗೃಹಿಣಿಯರಿಗೆ ಒಂದು ಸ್ವಂತ ಮನೆ ಮಾಡಬೇಕು ಅಂತ ಸಾಕಷ್ಟು ಹಂಡ್ರೆಡ್ ಪರ್ಸೆಂಟ್ ಗೃಹಿಣಿಯರ ಕನಸು ಆಗಿರುತ್ತೆ. ಆದ್ದರಿಂದ ಈ ವರ್ಷ ಈ ವೃಷಭ ರಾಶಿಯ ಸ್ತ್ರೀಯರು ತಮ್ಮ ಕನಸಿನ ಮನೆಯನ್ನು, ಕನಸಿನ ಗೂಡನ್ನು ಕಟ್ಟಿಕೊಳ್ಳಲು ಅನುಕೂಲವಾಗುತ್ತೆ. ಅಂತಹ ಅದೃಷ್ಟ ಅವಕಾಶಗಳು ನಿಮ್ಮನ್ನು ಹುಡುಕುತ್ತಾ ಬರುತ್ತೆ. ಮುಖ್ಯವಾಗಿ ಈ ಸ್ಥಿರಾಸ್ತಿ ವಿಷಯಗಳು ನಿಮಗೆ ಬರಬೇಕಾಗಿರುವಂತಹ ವಾರಸತ್ವ ಆಸ್ತಿಗಳಾಗಿರಬಹುದು, ಅಥವಾ ನಿಮ್ಮ ತವರು ಮನೆಯಿಂದ ಕ ಬರಬೇಕಾಗಿರುವಂತಹ ಕೆಲವು ವಿಷಯಗಳು ನಿಮ್ಮ ಪ್ರೀತಿಯಿಂದ ನಿಮಗೆ ಉಡುಗೊರೆಯಾಗಿ ಕೊಡ್ತಾರೆ. ಅಂತಹ ವಿಷಯಗಳಿಂದ ನಿಮಗೆ ಅತ್ಯುತ್ತಮ ಉತ್ತಮವಾಗಿ ನೀವು ಮಾಡುವಂತಹ ಪ್ರಯತ್ನಗಳಿಗೆ ಒಂದು ಸಾಥ್ ಸಪೋರ್ಟ್ ಅನ್ನೋದು ಸಿಗುತ್ತೆ. ಮುಖ್ಯವಾಗಿ ಈ ಗೌರ್ಮೆಂಟ್ಲಿಂದ ಏನಾದರೂ ನಿಮಗೆ ಈ ಜಾಬ್ಗೆ ಸಂಬಂಧಪಟ್ಟಿರುವಂತಹ ಏನಾದರೂ ಅಪ್ರೂವಲ್ಸ್ ಆಗಿರಲಿ ಅಥವಾ ಈ ಆರ್ಡರ್ಸ್ ಆಗಿರಲಿ ಏನಾದರೂ ಪೆಂಡಿಂಗಲ್ಲಿರುತ್ತೆ, ಗೌರ್ಮೆಂಟ್ ಉದ್ಯೋಗಕ್ಕೋಸ್ಕರ ಟ್ರೈ ಮಾಡ್ತಾ ಇರ್ತೀರಾ, ಸೊ ಏನಾದರೂ ಪೆಂಡಿಂಗಲ್ಲಿರುತ್ತೆ ಅಥವಾ ಅಪ್ರೂವಲ್ ಇರಬೇ ಬೇಕಾಗಿರುತ್ತೆ, ಆರ್ಡರ್ ಪಾಸ್ ಬೇಕಾ, ಜಿ ಒ ಪಾಸ್ ಆಗಬೇಕಾಗಿರುತ್ತೆ, ಅಂಥವೆಲ್ಲ ಅನುಕೂಲವಾಗಿ ಒಂದು ಉತ್ತಮವಾದಂತಹ ಪ್ರಭುತ್ವ ಸರ್ಕಾರಿ ಕೆಲಸವನ್ನು ಕೈ ಹಿಡಿಯುವಂತಹ ಗೋಚಾರ ವೃಷಭ ರಾಶಿ ಸ್ತ್ರೀಯರಿಗೆ ಇರುತ್ತೆ. ಮತ್ತು ನಿಮ್ಮ ಸಹಾಯವನ್ನು ಕೇಳಿ ಕೇಳಿ ನಿಮ್ಮ ದಯೆಯಿಂದ ಕೆಲವಷ್ಟು ಜನ ನಿಮ್ಮ ಸಹಾಯವನ್ನು ಕೇಳಿ ಬರುತ್ತಾರೆ. ಅಂಥವರಿಗೆ ನೀವು ಪರೋಪಕಾರದಿಂದ ಎಂಥ ಎಂತಹ ನಿಮಗೆ ಎಷ್ಟೇ ಸಮಸ್ಯೆಗಳಿದ್ದರೂ ಅವರಿಗೆ ಸಹಾಯ ಮಾಡಲು ಮುಂದೆ ನಿಲ್ತೀರಾ. ಮುಖ್ಯವಾಗಿ ಅವರಿಗೆ ಬೇಕಾಗಿರುವಂತಹ, ಅವರಿಗೆ ಸಿಗಬೇಕಾಗಿರುವಂತಹ ನ್ಯಾಯವನ್ನು ಒದಗಿಸಿಕೊಡ್ತೀರಾ. ಅಂತಹ ಒಳ್ಳೆಯ ಮಾನವೀಯತೆ ಮತ್ತು ಒಳ್ಳೆಯ ಸ್ವಭಾವ ನಿಮ್ಮದಾಗಿರುತ್ತೆ ವೃಷಭ ರಾಶಿಯವರಿಗೆ ಈ ವರ್ಷದಲ್ಲಿ. ಇನ್ನು ಗುರುಗ್ರಹದ ಅನುಕೂಲತೆ ತುಂಬ ಉನ್ನತ ಮಟ್ಟದಲ್ಲಿರುವಂತಹ ಕಾರಣದಿಂದ ವೃಷಭ ರಾಶಿ ಸ್ತ್ರೀಯರಿಗೆ ಯಾವುದೇ ಕೆಲಸ ಕೈ ಹಿಡಿದರೂ, ಅದು ಚಿಕ್ಕದಾದರೂ ದೊಡ್ಡದಾದರೂ, ಯಾವುದೇ ಕೆಲಸವನ್ನು, ಸಂಕಲ್ಪವನ್ನು, ಪ್ರಯತ್ನವನ್ನು ಕೈ ಹಿಡಿದಿರುವಂತಹ ಕ್ಷಣದ ಈ ವಿಷಯಗಳಲ್ಲಿ ಅದ್ಭುತವಾಗಿ ಸಾಮರ್ಥ್ಯದಿಂದ ಪೂರ್ತಿ ಮಾಡ್ತೀರಾ, ಎಲ್ಲರ ಪ್ರಶಂಸೆಯನ್ನು ಪಡಿತೀರಾ. ಇನ್ನು ಈ ಮಧ್ಯಪಾಲಿಕೆ, ಈ ಮಧ್ಯವರ್ತಿತ್ವ ಮಾಡುತ್ತಾ ಪಾಲುದಾರಿಕೆ ವ್ಯವಹಾರಗಳಲ್ಲಿ ನೀವೇ ಒಂದು ಒಳ್ಳೆಯ ಇಂಪಾರ್ಟೆಂಟ್ ಪರ್ಸನ್ ಆಗಿರ್ತೀರಾ. ಯಾವುದೇ ಒಂದು ಪಾಲುದಾರಿಕೆ ಸಮ ವ್ಯವಹಾರಗಳಲ್ಲಿ ನಿಮ್ಮ ಮಾತೇ ಕೊನೆಯದಾಗಿ ಶಾಸನವಾಗಿರುತ್ತೆ. ನೀವು ಹೇಳಿರುವಂತಹ ಮಾತುಗಳಿಗೆ ಉತ್ತಮವಾದಂತಹ ಬೆಲೆ ಇರುತ್ತೆ. ಆದ್ದರಿಂದ ಈ ಪಾಲುದಾರಿಕೆ ವ್ಯವಹಾರಗಳಲ್ಲಿ ನೀವು ಒಬ್ಬ ಮುಖ್ಯವಾದಂತಹ ವ್ಯಕ್ತಿಯಾಗಿ ನಿಮ್ಮ ಜವಾಬ್ದಾರಿಗಳನ್ನು ಬಾಧ್ಯತಾಯುತವಾಗಿ ಪೂರ್ತಿಯನ್ನು ಮಾಡ್ತೀರಾ. ಮುಖ್ಯವಾಗಿ ಈ ಉದ್ಯೋಗ ಮಾಡ್ತಾ ಇರುವಂತಹ ಸ್ತ್ರೀಯರಿಗೆ ಉತ್ತಮ ಉನ್ನತ ಹುದ್ದೆಯನ್ನು ಪಡೆಯುವಂತಹ ಪ್ರಮೋಷನ್ ಸಿಗುವುದು, ಸ್ಥಾನ ಚಲನ ಆಗುವಂತಹ ವರ್ಗಾವಣೆ ಆಗುವುದು ಈ ವರ್ಷದಲ್ಲಿ ಆಗಬಹುದು. ವ್ಯಾಪಾರ ಮಾಡುವಂತಹ ಪ್ರದೇಶದಲ್ಲಾಗಿರಲಿ ಅಥವಾ ಈ ಉದ್ಯೋಗ ಮಾಡುವಂತಹ ಪ್ರವೇಶ ಪ್ರದೇಶದಲ್ಲಾಗಿರಲಿ ಸ್ವಲ್ಪ ಅನ್ಕಂಫರ್ಟ್ನೆಸ್ ಅನ್ನೋದು ಇರುತ್ತೆ. ಬದಲು ನೀವು ಬೇಕಾ ನೀವು ಬಯಸಿರುವಂತಹ ಬದಲಾವಣೆಗಳಾಗಿರಲಿ, ನಿಮಗೆ ಅನುಕೂಲವಾಗಿರುವಂತಹ ಬದಲಾವಣೆಗಳಲ್ಲಾಗಿರಲಿ, ಯಾವುದೂ ಒಂದೇ ದಿನಕ್ಕೆ ಆಗುವುದಿಲ್ಲ. ಸ್ವಲ್ಪ ತಾಳ್ಮೆಯಿಂದ ಕ ಕಾಯಬೇಕಾಗಿರುತ್ತೆ. ನಿಮ್ಮ ಕಂಫರ್ಟ್ನೆಸ್ ಇಲ್ಲ, ನಿಮಗೆ ಅನುಕೂಲತೆ ಇಲ್ಲ, ಈ ಫೆಸಿಲಿಟೀಸ್ ಇಲ್ಲ ಅಂತ ಹೇಳಿಬಿಟ್ಟು ಈ ವಿಮರ್ಶನೆ ಮಾಡುವುದನ್ನು, ಟೀಕೆ ಮಾಡುವುದನ್ನು, ಕಂಪ್ಲೇಂಟ್ ಮಾಡುವುದನ್ನು ಸ್ವಲ್ಪ ಕಮ್ಮಿ ಮಾಡ್ಕೋಬೇಕಾಗಿರುತ್ತೆ. ಸ್ವಲ್ಪ ತಾಳ್ಮೆಯಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಮುನ್ನುಂದಬೇಕಾಗಿರಬೇಕಾಗಿರುವಂತಹ ವರ್ಷ ಇರುತ್ತೆ. ಇನ್ನು ಕಳೆದ ಎರಡು ವರ್ಷ ಎರಡೂವರೆ ವರ್ಷಗಳಿಂದ ನಾವು ನೋಡಿದರೆ ಹಿಂದಿನ ಎರಡೂವರೆ ವರ್ಷಗಳಿಂದ ಸಾಕಷ್ಟು ಸಂಕಷ್ಟಗಳು, ಅವಮಾನಗಳು, ನಷ್ಟಗಳನ್ನು ನೀವು ನೋಡಿದಿರ. ಆದರೆ ಈ ವರ್ಷ ನಿಮಗೆ ಅದ್ಭುತವಾದಂತಹ ಯೋಗವುಳ್ಳದ ರಾಶಿ, ಅದ್ಭುತ ಜಾತಕರು ವೃಷಭ ರಾಶಿ ಸ್ತ್ರೀಯರು ಅಂತ ಹೇಳ್ಬೋದು. ಅಂತಹ ಮುಖ್ಯವಾದಂತಹ ಇಂಟರ್ವ್ಯೂಗಳಲ್ಲಿ ಅಟೆಂಡ್ ಮಾಡುವುದಾಗಿರಲಿ, ನಿಮ್ಮ ಪ್ರತಿಭೆ ಸಾಮರ್ಥ್ಯದಿಂದ ಉತ್ತಮ ಅವಕಾಶಗಳನ್ನು ಕೈ ಹಿಡಿಯುವುದರಲ್ಲಾಗಿರಲಿ, ಇವು ಅವಕಾಶಗಳು ನಿಮಗೆ ಸಿಗುವುದರಲ್ಲಾಗಿರಲಿ ಅದ್ಭುತವಾಗಿರುತ್ತೆ. ಮುಖ್ಯವಾಗಿ ಈ ವಿದೇಶಕ್ಕೆ ಹೋಗಬೇಕು ಅನ್ನುವಂತಹ ಪ್ರಯತ್ನಗಳು, ಅಲ್ಲಿ ಉದ್ಯೋಗಕ್ಕೆ ಅವಕಾಶಕ್ಕೋಸ್ಕರ, ವಿದ್ಯಾಭ್ಯಾಸಕ್ಕೋಸ್ಕರ ನೀವು ಏನಾದರೂ ಪ್ರಯತ್ನ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ನಿಮಗೆ ನಿಮ್ಮ ಜೀವನದ ಕನಸು, ನಿಮ್ಮ ಜೀವನದ ಗುರಿ ಅನ್ನೋದು ತಲುಪೋದಕ್ಕೆ ಈ ವರ್ಷ ತುಂಬ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಈ I T ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇರುವಂತಹ, ಸಾಫ್ಟ್ವೇರ್ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇರುವಂತಹ ಮಹಿಳೆಯರಿಗೆ ಉನ್ನತ ಪ್ರಶಂಸೆಗಳು, ರಿಕಗ್ನೈಸೇಷನ್ಸ್ ಅನ್ನೋದು ಸಿಗುತ್ತೆ. ಮುಖ್ಯವಾಗಿ ನಿಮ್ಮ ಸನ್ನಿಹಿತರು, ನಿಮ್ಮಲ್ಲಿ ನಿಮ್ಮ ಹತ್ತಿರದಂತಹ ಇರುವಂತಹ ಅವರು ಮಿತ್ರರಾಗಿರಲಿ, ಸ್ನೇಹಿತರಾಗಿರಲಿ, ಅವರಿ ಅವರಿಗಿರುವಂತಹ ಸ್ವಲ್ಪ ಕೆಟ್ಟ ಅಭ್ಯಾಸಗಳಾಗಿರಲಿ, ಕೆಟ್ಟ ಪರಿಚಯಗಳಾಗಿರಲಿ, ಅಥವಾ ಈ ಡಿಸಿಪ್ಲಿನ್ ಇಲ್ದಿರುವಂತಹ ವ್ಯಕ್ತಿಗಳು ನಿಮ್ಮ ಆಪ್ತರಾಗಿರುವಂಥ ಸಂದರ್ಭದಲ್ಲಿ ಅವರಿಂದ ಕೆಲವು ಸಮಸ್ಯೆಗಳು ಬರುವಂತಹ ಸಾಧ್ಯವಿದೆ. ಅಂತಹ ಸ್ನೇಹಿತರನ್ನು ಸ್ವಲ್ಪ ದೂರ ಇಡಬೇಕು. ಅವರೊಂದಿಗೆ ಸ್ವಲ್ಪ ನೀವು ನಿಮ್ಮ ವ್ಯವಹಾರಗಳನ್ನು ಕಮ್ಮಿ ಮಾಡ್ಕೋಬೇಕು ಅಂತ ಗ್ರಹಚಾರವು ನಿಮಗೆ ಈ ವರ್ಷದಲ್ಲಿ ಗೋಚಾರವಾಗ್ತಾ ಇದೆ. ಮುಖ್ಯವಾಗಿ ತುಂಬ ದಿನದಿಂದ ನೀವು ವ್ಯಕ್ತಿಗಳೊಂದಿಗೆ ಸಾಂಗತ್ಯವನ್ನು ಮಾಡ್ತಾ ಇರ್ತಾರೆ. ನೀವು ಪ್ರೀತಿ ಮಾಡಿದಷ್ಟು, ನೀವು ತೋರಿದ ನೀವು ತೋರಿದ ಈ ವಾ ಈ ಅನುರಾಗದಷ್ಟು ಅವರಿಂದ ನಿಮಗೆ ಎಕ್ಸ್ಪೆಕ್ಟ್ ಮಾಡಿರೋಷ್ಟು ಸಿಗದೇ ಇರುವಂತಹ ಕಾರಣದಲ್ಲಿ ನೀವು ಈ ವ್ಯಕ್ತಿ ಬದಲಾಗುವುದಿಲ್ಲ, ನಾನು ಎಷ್ಟು ಪ್ರೀತಿ ಮಾಡಿದ್ರೂ ಎಷ್ಟು ಅನುರಾಗ ತೋರಿಸಿದ್ರೂ ಇವರು ಚೇಂಜ್ ಆಗೋದಿಲ್ಲ, ಬದಲಾವಣೆ ಆಗೋದಿಲ್ಲ, ಇಂಥವ್ರನ್ನ ದೂರ ಇಡೋದೇ ಒಳ್ಳೆಯದು ಅನ್ನುವಂತಹ ಒಂದು ಕಠಿಣವಾದಂತಹ ನಿರ್ಧಾರಗಳನ್ನು ತಗೊಳ್ಳುವಂತಹ ಸಂದರ್ಭಗಳು ಈ ವರ್ಷದಲ್ಲಿ ಗೋಚಾರವಾಗಬಹುದು. ಮುಖ್ಯವಾಗಿ ನಿಮ್ಮ ರಕ್ತ ಸಂಬಂಧಿಕರು, ಒಡಹುಟ್ಟಿದವರ ಜೊತೆಗೆ, ಬಂಧುಗಳ ಜೊತೆಗೆ, ಸಹೋದ್ಯೋಗಿಗಳ ಜೊತೆಗೆ, ಸ್ನೇಹಿತರ ಜೊತೆಗೆ ಸ್ವಲ್ಪ ವಾದ ವಿವಾದಗಳು, ಮನಸ್ತಾಪಗಳು, ವಾಗ್ವಿವಾದಗಳು ನಡೆಯೋದಂತೆ ತಾಳ್ಮೆಯಿಂದ ಮಾತಿನ ಬಗ್ಗೆ ಗಮನವಿರಲಿ ವೃಷಭ ರಾಶಿ ಜಾತಕರಿಗೆ ಅಂತ ಹೇಳ್ತಾ ಇದ್ದೇವೆ. ಮುಖ್ಯವಾಗಿ ಕೆಲವರು ವೃಷಭ ರಾಶಿ ಸ್ತ್ರೀಯರು ಮುಖ್ಯವಾಗಿ ಈ ಪುರುಷರೊಂದಿಗೆ ತುಂಬ ಸಾನ್ನಿಹಿತ್ಯವಾಗಿ ಫ್ರೆಂಡ್ಲಿಯಾಗಿ ನಡ್ಕೊಳ್ತಾ ಇರ್ತೀರಾ. ಅವರು ನಿಮ್ಮನ್ನು ನಿಮ್ಮನ್ನು ನಿಮ್ಮಲ್ಲಿ ವಿಶ್ವಾಸವಿಟ್ಟು ಅವರಲ್ಲಿರುವಂತಹ ಸಮಸ್ಯೆ ಸಮಸ್ಯೆಗಳನ್ನು, ಅವರಲ್ಲಿರುವಂತಹ ತೊಂದರೆಗಳನ್ನು ನಿಮ್ಮೊತ್ತಿಗೆ ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾರೆ. ಅದಕ್ಕೆ ಸೂಕ್ತ ಪರಿಹಾರಗಳನ್ನು ಕೊಟ್ಟು ನೀವು ಅತ್ಯಂತ ಆಪ್ತರಾಗ್ತೀರಾ, ನೀವು ಒಂದು ದಾರಿದೀಪ ಆಗ್ತೀರಾ ಅಂತಹ ಪುರುಷರಿಗೆ. ಅಂತಹ ಸಮಸ್ಯೆ ಅಂತಹ ಸಂದರ್ಭಗಳು ಈ ವರ್ಷದಲ್ಲಿ ಆಗಬಹುದು. ಮುಖ್ಯವಾಗಿ ಈ ಅಕ್ಟೋಬರ್ ನವೆಂಬರ್ ದ್ವಿತೀ ಈ ದ್ವಿತೀಯಾರ್ಥದಲ್ಲಿ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ನೀವು ಮಾಡುವಂತಹ ಕೆಲಸಗಳಲ್ಲಿ ಸಾಕಷ್ಟು ಆಸಕ್ತಿ ಇರೋಲ್ಲ ನಿಮಗೆ, ಸ್ವಲ್ಪ ಆಸಕ್ತಿ ಕಮ್ಮಿ ಆಗುತ್ತಾ ಬರುತ್ತೆ. ಮಾಡುವಂತಹ ಕೆಲಸಗಳನ್ನು ಪೋಸ್ಟ್ಪೋನ್ ಮಾಡುವುದು, ಕಂಪ್ಲೀಟ್ ಮಾಡದೇ ಇರುವುದು, ಇಂತಹ ವಿಷಯಗಳಿಂದ ಕೆಲವು ವೃತ್ತಿಪರವಾದಂತಹ ಸಮಸ್ಯೆಗಳನ್ನು ಎದುರಿಸುವಂತಹ ಸಾಧ್ಯತೆ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಕಾಣಬಹುದು. ಮತ್ತು ನಿಮಗಿರುವಂತಹ ಒಂದು ಸ್ನೇಹಿತರ ಗುಂಪಿನಲ್ಲಿ ಈ ಆಪ್ತರಾಗಿ ನಿಮಗೆ ನಂಬಿಕೆ ದ್ರೋಹ ಮಾಡುವಂತಹ ಕೆಲವು ವ್ಯಕ್ತಿಗಳನ್ನು ಈ ನೀವು ಅವರನ್ನು ನಿಮ್ಮ ಜೀವನದಿಂದ ಅಥವಾ ನಿಮ್ಮ ಸಾನ್ನಿಹಿತ್ಯದಿಂದ ದೂರವಿಡಲು ಪ್ರಯತ್ನವನ್ನು ಮಾಡ್ತೀರಾ. ನಿಮ್ಮ ಗೈಡೆನ್ಸಿಂದ, ನಿಮ್ಮ ಸಲಹೆಗಳಿಂದ ಕೆಲವೊಂದು ಕೆಲವೊಂದು ವ್ಯಕ್ತಿಗಳು ಮತ್ತು ಸ್ನೇಹಿತರು ನಿಮ್ಮ ಸಲಹೆಗಳಿಂದ ಉತ್ತಮ ಸ್ಥಿತಿಯಲ್ಲಿ ಉತ್ತಮ ಉದ್ಯೋಗವನ್ನು, ಉತ್ತಮ ಜೀವನವನ್ನು ಕಂಡುಕೊಳ್ತಾರೆ. ಆದ್ದರಿಂದ ನಿಮಗೆ ತುಂಬ ತೃಪ್ತಿ ಇರುತ್ತೆ. ನಾನು ಕೊಟ್ಟಿರುವಂತಹ ಸಲಹೆಯಿಂದ ಇವತ್ತು ಇವರು ತುಂಬ ಚೆನ್ನಾಗಿ ಜೀವನ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಒಳ್ಳೆಯ ಪಾಸಿಟಿವ್ ಉತ್ಸಾಹ ಅನ್ನೋದು ನಿಮ್ಮಲ್ಲಿ ಈ ವರ್ಷದಲ್ಲಿ ಕಾಣಬಹುದು. ಈ ವರ್ಷದಲ್ಲಿ ಮುಖ್ಯವಾಗಿರುವಂತಹ ಜವಾಬ್ದಾರಿಯುತ ಅಧಿಕಾರಗಳನ್ನು ಕೈ ಹಿಡಿಯುವಂತಹ ಸಂದರ್ಭಗಳು ಬರಬಹುದು. ಧೈರ್ಯದಿಂದ, ಆತ್ಮಸ್ಥೈರ್ಯದಿಂದ ನಮಗೆ ಆಗುತ್ತೆ, ನಾವು ಸಾಧಿಸಬಲ್ಲೆವು ಅನ್ನುವಂತಹ ಒಂದು ಧೈ ನಿರ್ಧಾರದಿಂದ ನೀವು ಅವನ್ನ ಕೈ ಹಿಡೀರಿ, ಯಶಸ್ವಿಯಾಗ್ತೀರಾ ಅಂತ ಹೇಳ್ತಾ ಇದ್ದೇವೆ. ಇನ್ನು ಮನೆಯಲ್ಲಿ, ಈ ಕುಟುಂಬದಲ್ಲಿ ಕುಟುಂಬ ಸದಸ್ಯರ ನಡುವೆ ತುಂಬ ದೀರ್ಘಕಾಲದಿಂದ ಏನಾದರೂ ಸಮಸ್ಯೆ ಇರುವಂತಹ ಸಂದರ್ಭಗಳಲ್ಲಿ ಎಲ್ಲರೊಟ್ಟಿಗೆ ಮಾತಾಡಿ ಅವರನ್ನೆಲ್ಲರನ್ನೂ ಒಂದೇ ಮಾತಿನಲ್ಲಿ ನಿಲ್ಲಿಸಿ ಆ ಸಮಸ್ಯೆಗಳನ್ನು ಪರಿಷ್ಕಾರ ಮಾಡಲು ನೀವು ಪ್ರಮುಖವಾದಂತಹ ಒಂದು ಪಾತ್ರವನ್ನು ನೀವು ಪೋಷಣೆ ಮಾಡ್ತೀರಾ. ಒಂದು ಜವಾಬ್ದಾರಿಯನ್ನು ತಗೊಂಡು ಅದರಲ್ಲಿಯೂ ಯಶಸ್ವಿಯಾಗ್ತೀರಾ. ಮುಖ್ಯವಾಗಿ ಆಕಸ್ಮಿಕವಾಗಿ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವುದು, ಶುಭ ಕಾರ್ಯಗಳಿಗೆ ಸನ್ನದ್ಧತೆಗಳು ನಡೆಯುವುದು, ಶು ವಿವಾಹಾದಿ ಶುಭ ಕಾರ್ಯಗಳಿಗೆ ಬಗ್ಗೆ ಚರ್ಚೆ ನಡೆಯುವುದು ಈ ವರ್ಷದಲ್ಲಿ ಈ ವೃಷಭ ರಾಶಿ ಸ್ತ್ರೀಯರ ಜೀವನದಲ್ಲಿ ನಡೆಯುತ್ತೆ. ಅದೇ ಅದೇ ವಿಷಯದಲ್ಲಿ ಈ ಮಾಡುವಂತಹ ವಿವಾಹವು ಉತ್ತಮ ರೀತಿಯಲ್ಲೇ ಮಾಡಬೇಕು, ಘನವಾಗಿ ಮಾಡಬೇಕು, ಗ್ರ್ಯಾಂಡಾಗಿ ಮಾಡಬೇಕು, ಒಳ್ಳೆಯ ಫಂಕ್ಷನ್ ಹಾಲಲ್ಲಿ ಮಾಡಬೇಕು ಅನ್ನುವಂತಹ ನಿಮ್ಮ ಆಸೆ ಈಡೇರುತ್ತೆ. ನಿಮ್ಮ ಮನೆಯಲ್ಲಿ ಈ ಸಣ್ಣ ಸಣ್ಣ ಪುಟ್ಟ ಸಮಸ್ಯೆಗಳು, ಈ ವ್ಯಕ್ತಿಯರ ಕುಟುಂಬ ಸದಸ್ಯರ ಮಧ್ಯೆ ಬರುವಂತಹ ಮನಸ್ಪರ್ಧೆಗಳು ನಿಮಗೆ ನಿಮ್ಮ ಮಾಡುವಂತಹ ಕೆಲಸಗಳಿಗೆ ಆತಂಕಗಳಾಗಿ ಕೆಲಸಗಳನ್ನು ಮಾಡಲು ಸ್ವಲ್ಪ ನಿಧಾನವನ್ನು ಆಗುತ್ತೆ, ವಿಳಂಬವಾಗುತ್ತೆ. ಮುಖ್ಯವಾಗಿ ಈ ನಿಮಗೆ ಸಂಬಂಧಪಟ್ಟಿರುವಂತಹ ಮುಖ್ಯವಾದ ಸರ್ಟಿಫಿಕೇಟ್ಸ್ ಆಗಿರಲಿ, ಡಾಕ್ಯುಮೆಂಟ್ಸ್ ಆಗಿರಲಿ ಅಥವಾ ಮುಖ್ಯವಾದ ಪತ್ರಗಳಾಗಿರಲಿ ಈ ಕಳ್ತನ ಆಗೋದಕ್ಕೆ, ಕಳ್ಕೊಳ್ಳೋದಕ್ಕೆ ಕಾರಣವಾಗ್ತಾ ಇದೆ. ಅದರ ಬಗ್ಗೆ ಸ್ವಲ್ಪ ಗಮನದಲ್ಲಿರಬೇಕಾಗಿರುತ್ತೆ ವೃಷಭ ರಾಶಿ ಸ್ತ್ರೀಯರು. ಇನ್ನು ವಿದ್ಯೆಗೆ ಸಂಬಂಧಪಟ್ಟಿರುವಂತಹ, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಿರುವಂತಹ ವಿದ್ಯಾರ್ಥಿನಿಯರಿಗೆ ಅದ್ಭುತವಾದಂತಹ ಅನುಕೂಲವಾದಂತಹ ಕಾಲವೂ ಆಗಿರುತ್ತೆ. ಆದರೆ ನೀವು ಪಟ್ಟಿರುವಂತಹ ಕೃಷಿಗೆ, ನೀವು ಪಟ್ಟಿರುವಂತಹ ಎಫರ್ಟ್ಗೆ ನಿಮ್ಮ ಈ ಲೆಕ್ಚರರ್ಸ್ ಅಥವಾ ಟೀಚರ್ಗಳು ಸ್ವಲ್ಪ ಪಾರ್ಶಿಯಾಲಿಟಿ ತೋರಿಸ್ತಾರೆ. ಅಂದರೆ ಈ ಮುಖ್ಯವಾಗಿ ಪ್ರಾಕ್ಟಿಕಲ್ಸ್ ಆಗಿರಲಿ, ವೈವಾ ಆಗಿರಲಿ, ನಿಮಗೆ ಬರಬೇಕಾಗಿರುವಂತಹ ಅಂಕಗಳು ನೀವು ಎಕ್ಸ್ಪೆಕ್ಟ್ ಮಾಡಿರೋ ರೀತಿಯಲ್ಲಿ ಬರ್ ಬಂದಿರೋಲ್ಲ. ಆದ್ದರಿಂದ ಸ್ವಲ್ಪ ನೈ ನಿರಾಶೆಗೆ ಒಳಗಾಗ್ತೀರಾ, ಮತ್ತು ರಿವ್ಯಾಲ್ಯೂಯೇಷನ್ಸ್ಗೆ ಅಪ್ಲೈ ಮಾಡ್ತೀರಾ ಮತ್ತು ನಿಮಗೆ ಅದ್ಭುತವಾಗಿ ನೀವು ಅಂದ್ಕೊಂಡಿರುವಂತಹ ಫಲಗಳನ್ನು ಸಾಧಿಸಬಹುದು. ಈ I I ಟಿಗಾಗಲಿ, ಈ I I M ಆಗಲಿ, ಮೆಡಿಸಿನ್ಗಾಗಲಿ ಏನಾದರೂ ಪ್ರವೇಶಾತ್ಮಕ ಪರೀಕ್ಷೆಗಳು ಬರೆಯುವಂತಹ ವಿದ್ಯಾರ್ಥಿನಿಗಳಿಗೆ ಅದ್ಭುತವಾದಂತಹ ಕಾಲ ಅಂತಲೇ ಹೇಳ್ಬೋದು. ನೀವು ಇಷ್ಟಪಟ್ಟಿರುವಂತಹ ಕೋರ್ಸ್ನಲ್ಲಿ ಜಾಯಿನ್ ಆಗೋದಕ್ಕೆ, ಸೀಟು ಪಡೆಯೋದಕ್ಕೆ ಉತ್ತಮವಾಗಿ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ನಿಮ್ಮ ಸಂತಾನದ ವಿದ್ಯಾ ವಿಷಯಗಳಿಗೋಸ್ಕರ ಸೀಟು ಪಡೆಯೋದಕ್ಕೋಸ್ಕರ, ಒಳ್ಳೆಯ ವಿದ್ಯಾಲಯದಲ್ಲಿ ಸ್ಕೂಲ್ನಲ್ಲಿ ಸೀಟ್ಗೋಸ್ಕರ, ಇಂಜಿನಿಯರಿಂಗಲ್ಲಿ ಸೀಟ್ಗೋಸ್ಕರ ಅಧಿಕ ಮೊತ್ತದಲ್ಲಿ ಖರ್ಚು ಮಾಡುವಂತಹ ಸಾಧ್ಯತೆಗಳು ಈ ವರ್ಷದಲ್ಲಿ ಗೋಚಾರವಾಗ್ತಾ ಇದೆ. ಮುಖ್ಯವಾಗಿ ಈ ವರ್ಷದಲ್ಲಿ ವೃಷಭ ರಾಶಿ ಸ್ತ್ರೀಯರು ಅನ್ಯ ಭಾಷೆಗಳನ್ನು ಅನರ್ಗಳವಾಗಿ ಮಾತನಾಡುವಂತಹ ಯೋಗವನ್ನು ಪಡಿತೀರಾ, ಅಂತಹ ಭಾಷೆಗಳನ್ನು ಕಲ್ತ್ಕೊಳ್ತೀರಾ. ಮುಖ್ಯವಾಗಿ ಈ ಅನ್ಯ ಭಾಷೆಗಳಂದರೆ ಸ್ಪಾನಿಷ್ ಆಗಿರಲಿ, ಜರ್ಮನ್ ಆಗಿರಲಿ, ಇಂಡೋನೇಷ್ಯನ್ ಆಗಿರಲಿ, ಈ ರೀತಿ ಬೇರೆ ದೇಶಗಳಿಗೆ ಸಂಬಂಧಪಟ್ಟಿರುವಂತಹ ಈ ಭಾಷೆಗಳನ್ನು ಕಲಿತು ನೀವು ಉನ್ನತ ಉದ್ಯೋಗ ಅವಕಾಶಗಳನ್ನು ಮತ್ತು ವಿದ್ಯಾ ವಿದೇಶಗಳಲ್ಲಿ ಉದ್ಯೋಗ ಅವಕಾಶಗಳನ್ನು ಪಡೆಯುವಂತಹ ಸಾಧ್ಯತೆಯು ಈ ವರ್ಷ ಗೋಚಾರವಾಗ್ತಾ ಇದೆ. ಮುಖ್ಯವಾಗಿ ಈ ವಿದೇಶದಲ್ಲಿ ಸ್ಥಿರ ನಿವಾಸ ಸೆಟ್ಲ್ ಆಗಬೇಕು ಅಂತ ಯೋಚನೆ ಮಾಡ್ತಾ ಇರುವಂತಹ ಅವರಿಗೆ ಉತ್ತಮವಾಗಿರುವಂತಹ ಯೋಗ ಅನ್ನುವುದು ಕೂಡಿ ಬರ್ತಾ ಇದೆ. ಈ ಗೌ ಸರ್ಕಾರಿ ಕೆಲಸವಾಗಿರುವಂತಹ ಸಿವಿಲ್ ಸರ್ವೀಸಸ್ ಆಗಿರಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಾಗಿರಲಿ, ಇಂತಹ ಉದ್ಯೋಗಗಳಿಗೆ ಆಯ್ಕೆ ಆಗುವಂತಹ ಸಾಧ್ಯತೆ ಸ್ತ್ರೀಯರಿಗೆ ಈ ವರ್ಷದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ಶುಭ ಕಾರ್ಯಗಳು ಅತ್ಯುತ್ತಮವಾಗಿ ನಡೆಯುತ್ತೆ. ಮುಖ್ಯವಾಗಿ ನೀವು ಸ್ವಯಂ ಕೃಷಿಯಿಂದ ನೀವು ವ್ಯವಹಾರಗಳನ್ನು ಮಾಡಿಕೊಂಡಿರುವಂತಹ ಪ್ರಿಂಟಿಂಗ್ ಆಗಿರಲಿ, ಈ ಡಿ ಟಿ ಪಿ ಆಗಿರಲಿ, ಸ್ಟೇಷ್ನರಿ ರಿಲೇಟೆಡ್ ವ್ಯಾಪಾರಗಳಾಗಿರಲಿ, ನರ್ಸರಿ ರಿಲೇಟೆಡ್ ವ್ಯಾಪಾರಗಳಾಗಿರಲಿ, ಡಯಾಗ್ನೋಸ್ಟಿಕ್ ಸೆಂಟರ್ಗಳು, ಈ ರೀತಿ ಇಟ್ಕೊಂಡಿರೋರಿಗೆಲ್ಲವೂ ಉತ್ತಮವಾದಂತಹ ಫಲಗಳು ಬರುತ್ತೆ. ಮುಖ್ಯವಾಗಿ ಕೆಲವೊಂದು ಸಂದರ್ಭಗಳಲ್ಲಿ ನಿಮ್ಮ ನಿಮಗಿರುವಂತಹ ಸೌಂದರ್ಯ, ನಿಮಗಿರುವಂತಹ ಬ್ಯೂಟಿ ಮೇಲೆ ನಿಮಗೆ ಕೋಪ ಬರುತ್ತೆ. ನಾನು ಈ ರೀತಿ ಸುಂದರವಾಗಿ ಹುಟ್ಟಿರೋದೇ ನಾನು ಮಾಡಿಕೊಂಡಿರೋ ಪಾಪನ, ಅದಕ್ಕೋಸ್ಕರ ಇಷ್ಟು ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀನಾ ಅನ್ನುವಂತಹ ಕೆಲವೊಂದು ದುಃಖಪೂರಿತ ಭಾವೋದ್ವೇಗ ಪೂರಿತವಾದಂತಹ ಈ ಆಲೋಚನೆಗಳು ಮತ್ತು ದುಃಖ ಅನ್ನೋದು ಸು ಕೆಲವೊಮ್ಮೆ ಕಾಡುತ್ತೆ. ಮತ್ತು ಏನಾದರೂ ವೈವಾಹಿಕ ಜೀವನದಲ್ಲಿ ವೈಫಲ್ಯವನ್ನು ಒಂದು ಮತ್ತೆ ಪುನರ್ವಿವಾಹ ಮಾಡಿಕೊಳ್ಳಲು ಪ್ರಯತ್ನ ಮಾಡ್ಕೊಳ್ತಾ ಇರುವಂತಹ ಸ್ತ್ರೀಯರಿಗೆ ಅದ್ಭುತವಾದಂತಹ ಕಾಲ ಅಂತ ಹೇಳ್ಬೋದು. ಈ ಆದರೆ ಈ ಮತ್ತೊಮ್ಮೆ ಈ ಸಂಗಾತಿಯ ಆಯ್ಕೆಯ ಬಗ್ಗೆ ಗಮನವಿರಲಿ, ಸಾಕಷ್ಟು ವಿಚಾರವನ್ನು ಮಾಡಿ ನೀವು ಮುಂದುವರಿಯೋದು ಉತ್ತಮವಾಗಿರುತ್ತೆ. ಮುಖ್ಯವಾಗಿ ಪ್ರಯತ್ನಗಳಲ್ಲಿ ನಿಮ್ಮ ಕೈ ಹಿಡಿದು ನಡೆಸೋರ್ಗಿನ್ನ ಉತ್ಸಾಹ ಪ್ರೋತ್ಸಾಹವನ್ನು ಕೊಡು ಕೊಟ್ಟೋರು ತುಂಬ ಕಮ್ಮಿ ಇದ್ದಾರೆ. ಆದರೆ ಆ ಪ್ರಯತ್ನಗಳಿಂದ ನಿಮ್ಮನ್ನು ಕೆಳಗಡೆ ಎಳೆಯೋರು ತುಂಬ ಜನ ಇರ್ತಾರೆ, ಈ ನಂಬಿಕೆ ದ್ರೋಹ ಮಾಡೋರು ತುಂಬ ಜನ ಇರ್ತಾರೆ. ಇವರ ಬಗ್ಗೆ, ಇಂಥವರ ಸ್ನೇಹಗಳ ಬಗ್ಗೆ ಸ್ವಲ್ಪ ಗಮನವಿರಲಿ. ಇನ್ನು ಮಕ್ ಮತ್ತೆ ಕೆಲವೊಮ್ಮೆ ನೀವು ಈ ಕುಟುಂಬದಲ್ಲಿ ಎಲ್ಲ ಜನರು ಇದ್ದಾರೆ, ಕುಟುಂಬ ಸದಸ್ಯರು ಎಲ್ಲರೂ ಇದ್ದಾರೆ, ಬಟ್ ನಾನೊಬ್ಬನೇ ಒಬ್ಬಂಟಿಯಾಗಿದ್ದೀನಿ, ನನ್ನ ಅಭಿಪ್ರಾಯಗಳಿಗೆ ನನ್ನ ಮಾತುಗಳಿಗೆ ಯಾರೂ ಬೆಲೆ ಕೊಡ್ತಾ ಇಲ್ಲ, ನನ್ನ ಬಗ್ಗೆ ಯಾರೂ ಕಾಳಜಿ ವಹಿಸ್ತಾ ಇಲ್ಲ ಅಂತ ಒಬ್ಬಂಟಿಯಾಗಿ ಒಂದೊಂದು ಒಂದೊಂದು ಬಾರಿ ನೈರಾಶ್ಯಕ್ಕೆ ನಿರಾಶೆಗೆ ಒಳಗಾಗುವಂತಹ ಸಂದರ್ಭಗಳು ಈ ವರ್ಷದಲ್ಲಿ ಆಗಬಹುದು. ಈ ನಿಮ್ಮ ಸಂತಾನದಲ್ಲಿ ಮುಖ್ಯವಾಗಿ ಈ ಜ್ಯೇಷ್ಠ ಪುತ್ರ ಆಗಿರಲಿ, ಜ್ಯೇಷ್ಠ ಪುತ್ರಿಗ ಆಗಿರಲಿ, ನಿಮ್ಮ ಮಾತಿಗೆ ಎದುರು ಹೇಳ್ತಾ ಇರುವಂತಹ ಸಂದರ್ಭಗಳಲ್ಲಿ, ನಿಮ್ಮ ಮಾತಿಗೆ ಬೆಲೆ ಕೊಡು ಕೊಡದೇ ಇರುವಂತಹ ಸಂದರ್ಭಗಳಲ್ಲಿ ಸಾಕಷ್ಟು ಕೋಪ ಮತ್ತು ಭಾವೋದ್ವೇಗಕ್ಕೆ ಒಳಗಾಗುವುದು ಈ ವರ್ಷದಲ್ಲಿ ನೀವು ಕಾಣಬಹುದು. ಇದೊಂದು ಸಮಸ್ಯೆಯಾಗಿ ಆಗಬರುತ್ತೆ. ನಂಬಿಕೊಂಡು ಬಂದಿರುವಂತಹ ಈ ಸೋದರ ವರ್ಗಕ್ಕೆ, ಸೋದರಿಯರಿಗಾಗಿರಲಿ ಸೋದರಿಗಳಿಗಾಗಿರಲಿ, ಅಣ್ಣ ತಮ್ಮಂದರಿಗೆ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡ್ತೀರಾ, ನಿಮ್ಮ ಒಳ್ಳೆಯತನವನ್ನು ತೋರಿಸ್ಕೊಳ್ತೀರಾ. ಮುಖ್ಯವಾಗಿ ಈ ಸಂತಾನಕ್ಕೆ ಸಂಬಂಧಪಟ್ಟು, ವಿವಾಹಕ್ಕೆ ಸಂಬಂಧಪಟ್ಟು ಸಾಕಷ್ಟು ಆತಂಕಗಳು ಅವಾಂತರಗಳು ಬಂದ್ರೂ ಈ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಬರ್ತಾರೆ, ಸಂಬಂಧಗಳನ್ನು ನೋಡ್ಕೊಳ್ತಾರೆ. ಯಾವುದೇ ವಿಷಯಕ್ಕೆ ಇದು ಆಗೋಲ್ಲ ಅಂತ ಹೇಳ್ಬಿಟ್ಟು ಕೆಲವೊಂದು ಕೆಲವರಿಗೆ ಈ ರೀತಿ ಡಿಸಪಾಯಿಂಟ್ಮೆಂಟ್ಗಳಿಂದ ಸ್ವಲ್ಪ ನಿರಾಶಕ್ಕೆ ಒಳಗಾಗುವುದು ನಡೆಯಬಹುದು. ಆದರೆ ಈ ಶುಕ್ರ ಅನುಗ್ರಹದಿಂದ, ಶುಕ್ರನ ಅನುಕೂಲತೆಯಿಂದ ನಿಮಗೆ ವಿವಾಹಾದಿ ಶುಭ ಕಾರ್ಯಗಳು, ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಸಿಹಿ ಸುದ್ದಿಗಳು ನಿಮಗೆ ಈ ವರ್ಷ ಕೇಳಿ ಬರುತ್ತವೆ. ಅದರಲ್ಲಿ ಯಾವುದೇ ರೀತಿ ಸಂದೇಹವಿಲ್ಲ. ಮುಕ್ ಒತ್ತಾಗಿ ನೋಡಿದರೆ ವೃಷಭ ರಾಶಿ ಸ್ತ್ರೀಯರಿಗೆ ಈ ವರ್ಷ ಒಂದು ಅದ್ಭುತವಾದಂತಹ ಯೋಗನ್ನು ಯೋಗವನ್ನು ಅವಕಾಶಗಳನ್ನು ತರುವಂತಹ ವರ್ಷ ಆಗಿರುವುದರಿಂದ ಮಹಿಳೆಯರಿಗೆ ಶ್ರೀಮಾತೆ ದುರ್ಗಾಮಾತೆಯ ಮಹಾಲಕ್ಷ್ಮಿಯ ಅನುಗ್ರಹ ಸದಾ ಇರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.